ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಹೆಲ್ದಿ ಆಗಿರುವಂತಹ ಬ್ರೇಕ್ಫಾಸ್ಟ್ ಅಥವಾ ನಾಷ್ಟಾ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ನೀವು ವಿಡಿಯೋ ನೋಡಿದ ಕೂಡಲೇ ಇದನ್ನು ಬ್ರೆಡ್ ಅಂತೇಳಿ ಅನ್ಕೊಂಡಿದ್ರಿ ಅಂತಂದ್ರೆ ನೀವು ತಪ್ಪು ತಿಳ್ಕೊಂಡಿರಿ ಅಂಥೇಳಿ ಅರ್ಥ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಒಂದು ಸರಳವಾಗಿರುವಂತಹ ಹೆಲ್ದಿ ನಾಷ್ಟಾ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ನೀವೇನ್ರಿ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೆ ಒತ್ತಿರಿ. ಮೊದಲಿಗೆ ಏನು ಮಾಡೋಣ ಅಂತಂದ್ರೆ ಒಂದು ಪಾವು ಕಿಲೋ ಹಸಿ ಬಟಾಣಿ ಅಂತವ್ರಲ್ಲ ಅವನ್ನ ಸೋಸಿ ತೊಗೊಂಡಿದ್ದೀವಿ. ಆಮೇಲೆ ತ ಅವನ್ನ ಏನು ಮಾಡೋರಿ, ಒಂದು ಮಿಕ್ಸರ್ ಜಾರ್ದಾಗ ಹಾಕೋಣ. ಒಂದು ಮಿಕ್ಸರ್ ಜಾರ್ದಾಗ ಈ ಬಟಾಣಿ ಹಾಕಿದ ನಂತರ ಅದಕ್ಕೆ ಒಂದು ನಾಲ್ಕರಿಂದ ಐದು ಖಾರ ಕಡಿಮೆ ಇರುವಂಥ ಹಸಿಮೆಣ್ಸಿಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ಒಮ್ಮೆ ಗರ್ ಅಣಸುನು ರೀ. ಅದಾದ್ಮೇಲೆ ನಡಬರ್ಕ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಣ. ಫಸ್ಟಿಗೆ ಹಾಕಿದ್ದಲ್ರಿ, ಈಗ ಒಂದು ಸ್ವಲ್ಪ ನೀರನ್ನು ಹಾಕಿ ಆಮೇಲೆ ಅದನ್ನು ಬರೋಬ್ಬರಿಯಾಗಿ ನಾವು ರುಬ್ಕೊಂಡು ಬರೋಣ. ಗೊತ್ತಾತ್ರಲ್ಲ, ಸ್ವಲ್ಪ ತರಿ ತರಿಯಾಗಿ ಉಳಿಲಿ ಅಲ್ಲಿ ತನಕ ನೀವು ರುಬ್ಕೊಂಡು ಬರ್ರಿ. ಪೂರ್ತಿ ಪೇಸ್ಟ್ ಅಲ್ಲ, ಸ್ವಲ್ಪ ತರಿ ತರಿಯಾಗಿ ಉಳಿಸ್ಬೇಕ್ರಿ. ಇನ್ನು ಮುಂದಕ್ಕೆ ಏನು ಮಾಡಿರಿ, ಅದನ್ನು ಒಂದು ಬೌಲ್ದಾಗ ಹಾಕಿ ಅದಕ್ಕೆ ನಾವಿಲ್ಲಿ ಒಂದು ಕಪ್ ಸಣ್ಣ ರವೆ ಅಥವಾ ಚಿರೋಟಿ ರವಾನ ಹಾಕಾಕತ್ತೀವಿ. ಒಂದು ಕಪ್ ಅಷ್ಟು ಹಾಕ್ರಿ. ಹಾಕಿ ಏನು ಮಾಡೋಣ, ಸ್ವಲ್ಪ ಹೊತ್ತು ಅದನ್ನು ಕರೆಕ್ಟಾಗಿ ಈ ಬಟಾಣಿ ಜೊತೆ ರವೆ ಮತ್ತು ಎಲ್ಲ ಕೂಡ್ಕೋಬೇಕ್ರಿ. ಅದು ಹಂಗೆ ನೀವು ಚಂದಂಗೆ ಒಮ್ಮೆ ಅದಕ್ಕೆ ಮಿಕ್ಸ್ ಕೊಡ್ಬೇಕ್ರಿ. ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕ್ಕೊಂಡು ತೊಗೊಂಬರ್ರಿ. ಆಮೇಲೆ ಮತ್ತೆ ಇದ್ರ ಜೊತೆ ಅಂದ್ರೆ ಈ ರವೆ ಏನೈತ್ರಲ್ಲ ಅದ್ರ ಜೊತೆ ಕೂಡಿಸಿ ಕಲಿಸಿಬಿಡ್ರಿ. ಗೊತ್ತಾತ್ರಲ್ಲ, ಈಗ ಬರೋಬ್ಬರಿ ಐತಿ. ಮುಂದಕ್ಕೆ ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಎಟ್ ಬೇಕು ನೋಡ್ಕೊಂಡು ಅಷ್ಟ ಉಪ್ಪನ್ನು ಹಾಕೋಣ. ಉಪ್ಪನ್ನು ಹಾಕಿ ಒಮ್ಮೆ ಅದನ್ನು ಮಿಕ್ಸ್ ಮಾಡಿ ನಾವು ಒಂದು ಕಡೆ ತೆಗೆದಿಟ್ಕೊಂಡ್ಬಿಡ್ನೋರಿ. ಅದಕ್ಕೆ ಅಲ್ಲಿ ತನಕ ಏನು ಮಾಡೋಣ ಅಂತಂದ್ರೆ ಒಂದು ಚಟ್ನಿ ರೆಸಿಪಿನೂ ನೋಡಿಬಿಡ್ನೋರಿ. ಈಗ ಒಂದು ಸಾಂದ್ ಪಾನ್ನಾಗ ಒಂದು ಈಟ ಎಣ್ಣೆಯನ್ನು ಕಾಯಕ್ಕೆ ಇಡ್ನು. ಎಣ್ಣೆ ಕಾದಾದ ನಂತರ ಸ್ವಲ್ಪ ಜೀರಿಗೆ ಮತ್ತು ಒಂದು ಅರ್ಧ ಉಳ್ಳಾಗಡ್ಡಿ ಹೆರ್ಚಿ ಹಾಕೋಣರಿ. ಇಷ್ಟು ಹಾಕಿ ಅದನ್ನೇನು ಮಾಡೋಣಪ್ಪ ಅಂತಂದ್ರೆ ಎಣ್ಣೆ ಒಳಗೆ ಒಂದು ಈಟ ಫ್ರೈ ಮಾಡ್ನು. ಮುಂದಕ್ಕೆ ಏನು ಮಾಡಿರಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸರನ್ನು ಇದ್ರಾಗ ಹಾಕಿರಿ. ಹಂಗೆ ಒಂದು ಸ್ವಲ್ಪ ಶುಂಠಿ ಇರ್ತೈತ್ರಲ್ಲ ಅದನ್ನು ಒಂದಿಟ್ಟು ಕಟ್ ಮಾಡಿ ಹಾಕಿ, ಕರಿಬೇವನ್ನು ಒಂದಿಟ್ಟು ಮರಿಲಾರ್ದ ಹಾಕಿಬಿಡ್ರಿ. ಇಷ್ಟು ಹಾಕಿ ಒಂದು ಈಟು ಆ ಕಡೆಯಿಂದ ಈ ಕಡೆ ಮಾಡಿ ಅದ್ರಾಗ ಒಂದು ನಾಲ್ಕೈದು ಏನು ಮಾಡೋಣ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿಗಳನ್ನ ಹಾಕೊಂಡು, ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಇರ್ತಾವಲ್ಲ ಅವನ್ನ ಹಾಕ್ರಿ. ಹಾಕಿದಾದ್ಮೇಲೆ ತ ಅದಕ್ಕೆ ನಾವಿಲ್ಲಿ ಟೊಮ್ಯಾಟೊ ಮತ್ತು ಕೊಬ್ಬರಿಯನ್ನು ಹಾಕ್ಬೇಕು. ಸ್ವಲ್ಪ ಕೊಬ್ಬರಿ ಹಾಕ್ರಿ, ಒಂದು ಮೀಡಿಯಮ್ ಸೈಜ್ ಅಥವಾ ಸಣ್ಣ ಟೊಮ್ಯಾಟೊ ಹಾಕಿ ನಡಿತೈತ್ರಿ. ಇಷ್ಟು ಹಾಕಿ ನೀವು ಅದನ್ನು ಸ್ವಲ್ಪ ಫ್ರೈ ಮಾಡಿದಂಗೆ ಮಾಡಬೇಕು. ನಡ್ಬಾರ್ಕ ಎಟ್ಬೇಕು ಆಟ ಉಪ್ಪನ್ನು ಹಾಕಬೇಕು. ಹಾಕಿ ಏನು ಮಾಡಿರಿ ಅಂತಂದ್ರೆ ಅದ್ರ ಮೇಲೆ ಏನರ ಒಂದು ಮುಚ್ಚಿದ್ರಿ ಅಂತಂದ್ರೆ ಆ ಟೊಮ್ಯಾಟೊ ಎಲ್ಲ ಕರಗಿ ಚಂದಂಗೆ ಸಾಫ್ಟ್ ಆಗ್ತಾವ್ರಿ. ಗೊತ್ತಾತಿಲ್ಲ, ನೀವು ಇದನ್ನು ಇಷ್ಟು ಮಾಡ್ಕೊಳ್ಬೇಕ್ರಿ. ಆಮೇಲೆ ಇದು ಸ್ವಲ್ಪ ಚಟ್ನಿ ಟೇಸ್ಟ್ ಆಗಬೇಕು ಅಂತಂದ್ರೆ ಅದ್ರಾಗ ಒಂದಿಟ್ಟು ಹುರ್ಗಡ್ಲೆ ಅಥವಾ ಈ ಪುಟಾಣಿಯನ್ನು ಹಾಕಿರಿ. ಹಾಕಿ ಒಂದೀಟು ನೀವು ಮಿಕ್ಸ್ ಕೊಟ್ಟ ಒಂದು ನಿಮಿಷ ಅದನ್ನು ತಣ್ಣಗೆ ಹಾಕಿಬಿಡ್ರಿ. ಗ್ಯಾಸ್ ಆಫ್ ಮಾಡಿರ್ತೀರಿ, ತಣ್ಣಗೆ ಹಾಕಿ ಒಂದು ನಿಮಿಷ ಬಿಡ್ರಿ. ಆಮೇಲೆ ಅದನ್ನು ಹೋಗಿ ಮಿಕ್ಸರ್ ಜಾರ್ದಾಗ ನಾವು ಹಾಕೋಣ. ಹಾಕಿ ಇದನ್ನು ನಾವು ಕರೆಕ್ಟಾಗಿ ರುಬ್ಕೊಂಡು ಬರ್ಬೇಕ್ರಿ.
ಆಕೈತಿ ರೀ. ಗೊತ್ತಾತ್ರಲ್ಲ? ಒಂದು ಸಿಂಪಲ್ ಆಗಿರುವಂತಹ ಚಟ್ನಿ, ಆದ್ರೆ ಭಾಳ ಮಸ್ತ್ ಆಗಿರುವಂತಹ ಚಟ್ನಿ ರೀ ಇದು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರನ್ನು ನಾವು ಸೇರ್ಸುನು. ಅರ್ಧ ಕಪ್ಪಷ್ಟು ನೀರು ಸೇರಿಸಿ ಇದನ್ನು ಗರ್ರ ಅನ್ಸ್ಕೊಂಡು ಬರೋಣ ರೀ. ಇಷ್ಟ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ರುಚಿಯಾಗಿರುವಂತಹ ಕೆಂಪು ಚಟ್ನಿ ರೆಸಿಪಿ. ನೀವು ಬರೀ ಇದೇ ರೆಸಿಪಿ ಅಲ್ರಿ, ಯಾವುದೋ ರೆಸಿಪಿ ಜೊತೆನೂ ಮಾಡ್ಕೊಳ್ಬೋದು ರೀ. ಲಾಸ್ಟಿಗೆ ಬೇಕಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿಬಿಡ್ರಿ. ಮಸ್ತಾಗಿರುವಂತಹ ಈ ಒಂದು ಕೆಂಪು ಚಟ್ನಿ ಅತಿ ಸರಳವಾಗಿ ಸುಲಭವಾಗಿ ರೆಡಿ ಆಕೈತ್ರಿ. ಗೊತ್ತಾದ್ರೆ ಈಗ ನಾವು ಮತ್ತೆ ಮೊದಲಿನ ರೆಸಿಪಿಗೆ ವಾಪಸ್ ಹೋಗೋಣ. ಈಗ ನೀವು ನೋಡತ್ರಿ, ಒಂದು ಪ್ಲೇಟ್ನಾಗ ನಾವು ವೆಜಿಟೇಬಲ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಏನೇನು ಅಂತಂದ್ರೆ ಇದ್ರಾಗ bell peppers, colour colour capsicum ಇರ್ತಾವಲ್ಲ ಅವ, ಯಾವ್ದಾರ ಒಂದೇ ಕಲರ್ ಇದ್ರೂ ನಡಿತೈತಿ, ಎರಡು ಇದ್ರೂ ನಡಿತೈತಿ. ಹಾಗೆ ಸ್ವಲ್ಪ ಬಾಯ್ಲ್ ಮಾಡಿದ ಸ್ವೀಟ್ ಕಾರ್ನ್ ರೀ. ನೆಕ್ಸ್ಟ್ ಅದಕ್ಕೆ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ನಾವು ಹಾಕ್ಬೇಕಾಕೈತ್ರಿ. ಇಷ್ಟಾದ್ಮೇಲೆ ಅದಕ್ಕೆ ಒಂದಿಟ್ಟು ಆರಿಗ್ಯಾನೋ, ಅದ ಪಿಜ್ಜಾ ಮೇಲೆ ಹಾಕ್ತಿರ್ತಾರೆ ನೋಡ್ರಿ, ಆರಿಗ್ಯಾನೋ ಇದ್ರೆ ಹಾಕ್ರಿ, ಇರಲಿಲ್ಲ ಅಂತಂದ್ರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ಕಿಪ್ ಮಾಡಿ. ಇನ್ನು ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ನಾವು ಹಾಕೋಣ. ಇಷ್ಟು ಹಾಕಿ ಸ್ವಲ್ಪ ಅದಕ್ಕೇನು ಮಾಡಿರಿ, ಚೀಸನ್ನು ಹಾಕ್ರಿ. ಗೊತ್ತಾತ್ರಲ್ಲ, ಮೊಜರೆಲ್ಲ ಚೀಸನ್ನು ನಾವಿಲ್ಲಿ ಯೂಸ್ ಮಾಡತ್ತೀವಿ. ನೀವು ಚೀಸ್ ಬದಲಿಗೆ ಇದ್ರಾಗ ಪನೀರ್ ಹಾಕಿದ್ರೂ ನಡಿತೈತಿ. ಒಂದು ಚೀಸ್ ಹಾಕ್ರಿ ಇತ್ತಂದ್ರೆ, ಇಲ್ಲ ನೀವು ಇದ್ರಾಗ ಪನ್ನೀರ್ ಹಾಕ್ರಿ, ನಿಮ್ಗೆ ಹೆಂಗೆ ಬೇಕೋ ನೀವು ಹಂಗೆ ಮಾಡ್ಕೊಳ್ಬೋದು ರೀ. ಆಮೇಲೆ ತ ಒಂದು ಸ್ಯಾಂಡ್ವಿಚ್ ಮೇಕರ್ ಇರ್ತೈತ್ರಲ್ಲ, ಅದ್ರಾಗ ಒಂದೀಟ ನಾವು ಮೊದಲಿಗಿನ ರವಾ ಅದು ಎಲ್ಲ ನೆನೆಸಿಟ್ಟಿದ್ದು ನೋಡ್ರಿ, ಇದೇಗ ಆ ವಟಾಣಿದ ಅದನ್ನು ತೆಳಗೆ ಒಂದು ಕಡೆ ಹಾಕೋಣ. ಹಾಕಿ ಅದನ್ನು ಎಲ್ಲ ಕಡೆ ಸಮಾತ್ನಂಗೆ ಮಾಡೋಣ. ಸ್ವಲ್ಪ ನಡ್ಬಾರ್ದು ಜಾಗ ಬಿಟ್ಕೊಂಡ ಎಲ್ಲ ಚೆನ್ನಾಗಿ ಅದನ್ನು ದಂಡಿ ಬಿಡ್ಲಾರ್ದಂಗೆ ಮಾಡೋಣ. ಆಮೇಲೆ ತ ಅದಕ್ಕೆ ನಡ್ಬರ್ಕ ಈಗೇನು ನಾವು ವೆಜಿಟೇಬಲ್ಸ್ ಮತ್ತು ಚೀಸ್ ಹಾಕಿಟ್ಟಿದ್ದು ನೋಡ್ರಿ, ಅದನ್ನು ಹಿಂಗೆ ಸ್ಟಫ್ ಮಾಡೋಣ. ಅಂದ್ರೆ ಕರೆಕ್ಟಾಗಿ ಒಂದು ಈಟ ತುಂಬುಣು ಭಾಳ ಮಸ್ತಾಗಿ. ನಿಮ್ಗೆ ಈಗ ಅನ್ಸತ್ತಿರ್ತೈತೆ ರೀ, ಹಾಂ ಬ್ರೆಡ್ ಅಲ್ಲಿದ ಅಂಥೇಳಿ ಗೊತ್ತಾಗ್ತೈತೆ ರೀ, ತೀತ್ರಲ್ಲ. ಇನ್ನು ಮುಂದಕ್ಕೆ ಏನು ಮಾಡಿರಿ, ನಡ್ಬರ್ಕ ಅದನ್ನೆಲ್ಲ ತುಂಬಿದ ಮೇಲ್ತ ವಾಪಸ್ ಮತ್ತು ರವಾ ಆ ವಟಾಣಿದ ಏನು ಮಿಶ್ರಣ ಇತ್ತು ಅಥವಾ ಹಿಟ್ಟು ಮಾಡ್ಕೊಂಡಿದ್ದು ನೋಡ್ರಿ, ಅದನ್ನು ಮ್ಯಾಲೆ ಹಾಕ್ರಿ. ಮ್ಯಾಲೆ ಹಾಕಿ ಹಿಂಗೆ ಆ ಸ್ಯಾಂಡ್ವಿಚ್ ಮೇಕರ್ ಏನು ಇರ್ತೈತ್ರಲ್ಲ ಕ್ಲೋಸ್ ಮಾಡಿ ಲೋ ಟು ಮೀಡಿಯಮ್ ಫ್ಲೇಮ್ದಾಗನ ಇಟ್ಟು ನೀವು ಇದನ್ನು ಬೇಯ್ಸಾಕೆ ಸ್ಟಾರ್ಟ್ ಮಾಡಿ. ಉರಿ ಸಣ್ಣಿದ್ರೆ ಭಾಳ ಚಲೋ ರೀ, ಗೊತ್ತಾತ್ರಲ್ಲ. ಹಂಗೆ ನೀವು ಎರಡು ಸೈಡ್ ಬೇಯ್ಸಾಕ ಸ್ಟಾರ್ಟ್ ಮಾಡಬೇಕು. ನಡ್ಬಾರ್ಕಿಂದ ಒಂದು ಇಟ್ಟು ಬೇಯ್ಬೇಕಂತಂದ್ರೆ ಸ್ವಲ್ಪ ಜೋರಿಟ್ಟ ಮ್ಯಾಲೆ ಹಿಡೀರಿ, ಪೂರ್ತಿ ತೆಳಗೆ ಹಿಡಿಬೇಡ್ರಿ. ಈಗ ನೋಡ್ಬೋದು ತಾಣ ಬೆಂದಿತ್ತು ಅಂದ್ರೆ ಆರಾಮ್ ಸರಿಯಾಗಿ ಹಿಂಗೆ ಬಿಟ್ಕೊಂಡು ಬರ್ತೈತಿ ರೀ, ಗೊತ್ತಾತ್ರಲ್ಲ. ಆಮೇಲೆ ಸ್ಯಾಂಡ್ವಿಚ್ ಮೇಕರ್ಗೆ ನೀವು ಎಣ್ಣೆ ಹಚ್ಬೋದು, ಇಲ್ಲ ತುಪ್ಪನೂ ಹಚ್ಬೋದು. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಹಚ್ಚಿ ಈ ಭಾಳ ಮಸ್ತಾಗಿರುವಂತಹ ನಾಷ್ಟ ರೆಸಿಪಿಯನ್ನು ತಯಾರು ಮಾಡ್ಬೋದು ರೀ. ನೋಡಾಕ ಅಗದಿ ಮಸ್ತ್ ಕಾಣ್ತಾವೆ, ತಿನ್ನಾಕ ಇನ್ನೂ ಭಾರಿ ಇರ್ತಾವೆ ರೀ. ನಿಮಗೆ ನೋಡಿ ಹಂಗೆ ಒಂದಾದ್ಮೇಲೆ ಒಂದಾದ್ಮೇಲೆ ಮಾಡ್ಕೊಂತ ಇದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಬರ್ತೈತಿ. ಅಕಸ್ಮಾತ್ ನಿಮ್ಮ ಕಡೆ ಈ ಸ್ಯಾಂಡ್ವಿಚ್ ಮೇಕರ್ ಇಲ್ಲ ಅಂತಂದ್ರೆ ಸಾಂದ್ ಪಾನ್ ಇರ್ತಾವಲ್ಲ, ಅದ್ರಾಗ ಬೇಕಂದ್ರೂ ನೀವು ಮಾಡ್ಕೊಳ್ಬಹುದು ರೀ. ನಾವು ಯಾಕಂತಂದ್ರೆ ಈಗಾಗಲೇ ನಿಮ್ಗೆ ಭಾಳಷ್ಟು ರೆಸಿಪಿಗಳನ್ನ ಅಂಥವು ತೋರಿಸಿದೀವಿ, ತಿಳಿತ್ರಿ. ಹಿಂಗೆ ನೀವು ಸುಲಭವಾಗಿ ಮಾಡ್ಕೊಳ್ಬೋದು ರೀ. ಒಂದ ಒಂದೇನ ಅದನ್ನು ತಣ್ಣಿನ ತಾನ ಬೆಂದಿತ್ತು ಅಂದ್ರೆ ಆರಾಮ್ ಸರಿಯಾಗಿ ಹಿಂಗೆ ಬಿಟ್ಟು ಬರ್ತೈತಿ, ಈಸಿಯಾಗಿ ಇರ್ತೈತಿ ರೀ, ಗೊತ್ತಾತ್ರಲ್ಲ. ಒಂದು ಹೆಲ್ದಿ ಆಪ್ಷನ್ ರೀ. ಯಾಕಂತಂದ್ರೆ ಇದ್ರಾಗ ತರಕಾರಿಗಳದಾವು, ನಿಮ್ಗೆ ಏನು ಚೀಸ್ ಬದಲಿಗೆ ಪನ್ನೀರ್ ಹಾಕಿದ್ರು ನಡಿತೈತಿ, ಮಸ್ತಾಗಿರುವಂತಹ ಚಟ್ನಿಗಳು ಅದಾವು. ಮತ್ತ್ಯಾಕೆ ತಡ ಮಾಡ್ತೀರಿ? ನೀವು ಈ ರೆಸಿಪಿ ತಪ್ಪಲಾರ್ದ ಟ್ರೈ ಮಾಡಿರಿ. ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಅಥವಾ ಸಂಜೆ ಮುಂದೆ ಯಾವಾಗ ಬೇಕಾದ್ರೂ ಟ್ರೈ ಮಾಡಿರಿ, ಭಾಳ ಇಷ್ಟಪಟ್ಟು ತಿಂತೀರಿ. ಒಳಗೂ ನೀವು ನೋಡ್ಬೋದು ಚೀಸ್ ಮೆಲ್ಟ್ ಆಗಿ ಅಷ್ಟು ಚಂದ ಕಾಣತೈತಿ ಅಂಥೇಳಿ ಬರೋಬ್ಬರಿಯಾಗಿ ಬಂದಿರ್ತೈತಿ. ಇಷ್ಟ ನೀವು ಮಾಡಬೇಕಾಗಿರೋದು. ಹಾಗಾದ್ರೆ ಮಾಡ್ತೀರಿ, ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.